ಓಕೆ ಅಣ್ಣ ಸೈಲೆನ್ಸ್ನಾ ಎಲ್ರಿಗೂ ನಮಸ್ಕಾರ ಇವತ್ತು ಸಿನಿಮಾ ಸಿನಿಮಾದು ಒಂದು ಒಂದು ಟೂ ಡೇಸ್ಗೆ ಮುಂಚೆ ಆ ಸಿನಿಮಾ ಮೇಲೆ ಇರುವ ನಂಬಿಕೆ ಮೇಲೆ ನಾವು ಇವತ್ತೇ ಪ್ರೀಮಿಯರ್ ಶೋ ಮಾಡಿದ್ದೀವಿ ಇಲ್ಲಿರುವ ಕ್ಯಾಮ್ರಾಗಳು ಎಷ್ಟು ಕ್ಯಾಮ್ರಾಗಳು ಇದೆಯೋ ಆಲ್ಮೋಸ್ಟ್ ನಾನು ಒಂದು ಇಪ್ಪತ್ತೈದು ಮೂವತ್ತು ಕ್ಯಾಮ್ರಾ ಕಾಣಿಸ್ತಾ ಇದೆ ಇಷ್ಟಕ್ಕಿಂತ ಒಂದು ಟೆನ್ ಟೈಮ್ಸ್ ಆಡಿಟೋರಿಯಮಲ್ಲಿ ಜನ ಬಂದು ನಮ್ಮನ್ನು ಅಪ್ರಿಷಿಯೇಟ್ ಮಾಡಿದ್ರು ಒಂದು ವಿಷಯ ಏನಂದರೆ ನಾನು ಒನ್ ಆಫ್ ದ ಗ್ರೇಟೆಸ್ಟ್ ಸಿನಿಮಾ ಆಫ್ ವರ್ಲ್ಡ್ ಸಿನಿಮಾ ಮಾಡಿದೀವಿ ಅಂತ ನಾವು ಹೇಳ್ಕೊಳ್ಳಲ್ಲ ಒಂದು ಹೊಸ ಪ್ರಯತ್ನ ಸಾವಿರ ಕಾನ್ಸೆಪ್ಟಲ್ಲಿ ಒಂದು ಕಾನ್ಸೆಪ್ಟ್ ಅಂತ ಹೇಳ್ತಾರಲ್ಲ ಆ ಥರ ಒಂದು ಹೊಸ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದ್ದೀವಿ ಯಾರು ಮಾಡದೇ ಇರೋ ಒಂದು ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದ್ದೀವಿ ಒಂದು ಎಂಗೇಜ್ಡ್ ಆಗಿರುತ್ತೆ ಸಿನಿಮಾ ಸೊ ಇವತ್ತು ನೋಡಿರೋರು ಅದನ್ನೇ ನಿಮ್ಮ ಎಲ್ಲರೂ ಎಲ್ಲರೂ ಐ ಮೀನ್ ಅದನ್ನೇ ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಹೋಗಿದ್ದಾರೆ ರವಿ ಚೇತನ್ ಅಂತ ಇಬ್ಬರು ಸಾಫ್ಟ್ವೇರ್ ಪ್ರೊಫೆಷ್ನಲ್ಸು ಇವರು ಡೈರೆಕ್ಟ್ ಮಾಡಿದ್ದಾರೆ ಸಿನಿಮಾನೇ ಸುಕೃತ ಗೊತ್ತು ನಿಮಗೆ ಜಟಾ ಸಿನಿಮಾ ಅಂದಾನೆ ಈಗ ಮ್ಯಾಕ್ಸಲ್ಲಿ ಅವ್ರ ಕ್ಯಾಮ್ರಾಮ್ಯಾನು ದೇವ್ ಆಲ್ಸೋ ಎಸ್ ಡನಿಯಾ ಇದು ಆಮೇಲೆ ಈಗ ಸಾತ್ ಬಗ್ಗೆ ಎಲ್ಲ ಪರ್ಟಿಕ್ಯುಲರ್ಲಿ ಪ್ರೆಸ್ ಎಲ್ಲರೂ ಬಂದ್ಬಿಟ್ಟು ಸರ್ ಆ ಹುಡುಗ ಏನೋ ಮಾಡ್ತಾನೆ ಸರ್ ಅಂತ ಹೇಳಿದ್ರು ಏನು ಅಂತ ಗೊತ್ತಿಲ್ಲ ಓಕೆ ಓವರಾಲ್ ಒಂದು ಹೊಸ ಕಾನ್ಸೆಪ್ಟು ತುಂಬ ಕಾಂಪ್ಯಾಕ್ಟಾಗಿ ಮಾಡಿದ್ದೀವಿ ಒಪ್ಕೊಳ್ತೀವಿ ಬಟ್ ಯಾರು ಮಾಡದೇವ್ರೂ ಒಂದು ಕಾನ್ಸೆಪ್ಟ್ ಟ್ರೈ ಮಾಡಿದೀವಿ ವಿ ನೀಡ್ ಯುವರ್ ಸಪೋರ್ಟ್ ಇವತ್ತು ಪ್ರೆಸ್ ಎಷ್ಟಿಷ್ಟು ಗ್ಯಾದರಿಂಗ್ ಬಂದು ನಮ್ಮನ್ನು ಸಪೋರ್ಟ್ ಮಾಡಿದ್ರ ಇದನ್ನು ನೋಡಿ ಜನಗಳು ಬಂದು ಫ್ರೈಡೆ ಸವೆಂತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸಿನಿಮಾನ ನೋಡಿ ನಮ್ಮನ್ನು ಸಪೋರ್ಟ್ ಮಾಡಿ ಸುಕೃತ ಬನ್ನಿ